Malnad ರೆಸಿಪಿಗೆ ಸ್ವಾಗತ. ಇವತ್ತು ನಾವು ಗರಿಗರಿಯಾದಂತಹ ಆಲೂಗಡ್ಡೆ ಚಿಪ್ಸನ್ನು ಮನೇಲೇ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ಮೊದಲಿಗೆ ಇಲ್ಲಿ ನಾವು chips ಮಾಡಲಿಕ್ಕೆ ಎರಡು ಆಲೂಗಡ್ಡೆಯನ್ನು ತಗೊಳ್ಳೋಣ. ಸ್ವಲ್ಪ ದೊಡ್ಡದಾಗಿರುವಂಥ ಆಲೂಗಡ್ಡೆ ತಗೊಳ್ಳಿ. ಹಾಗೆ ಆಲೂಗಡ್ಡೆ ತಗೊಳ್ಬೇಕಾದ್ರೆ ಸ್ವಲ್ಪ ಹಳೆಯ ಆಲೂಗಡ್ಡೆಯನ್ನು ತಗೊಳ್ಳಿ, ಅದರಲ್ಲಿ ನೀರಿನ ಅಂಶ ಕಡಿಮೆ ಇರುತ್ತೆ. ಹೊಸ ಆಲೂಗಡ್ಡೆಯಲ್ಲಾದರೆ ಸ್ವಲ್ಪ ನೀರಿನ ಅಂಶ ಜಾಸ್ತಿ ಇರುತ್ತೆ, chips ಮೆತ್ತಗಾಗ್ಬಿಡತ್ತೆ. ಅದಕ್ಕೋಸ್ಕರ ತೊಗೊಂಡಿರುವಂಥ ಆಲೂಗಡ್ಡೆಯನ್ನು ಸಿಪ್ಪೆ ತೆಗೆದು ಈ ರೀತಿ ನೀರಲ್ಲಿ ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಳ್ಬೇಕು. ಸೊ ಅದರಲ್ಲಿ ಮಣ್ಣಿನ ಅಂಶ ಎಲ್ಲ ಇರುತ್ತಲ್ಲ, ಅದಕ್ಕೋಸ್ಕರ ಈ ರೀತಿ ಚೆನ್ನಾಗಿ ಒಂದೆರಡು ಸರಿ ತೊಳೆದ್ರೂ ಪರವಾಗಿಲ್ಲ, ತೊಳೆದ್ಬಿಟ್ಟು ಕೆಳಗಿಟ್ಕೊಂಡು ಇದನ್ನು ಒಂದು ಕಾಟನ್ ಬಟ್ಟೆ ಅಥವಾ ಪೇಪರ್ ನ್ಯಾಪ್ಕಿನಿಂದ ಚೆನ್ನಾಗಿ ನೀರು ಹೋಗೋ ಥರ ಈ ರೀತಿ ಒರೆಸ್ಕೊಳ್ಳಿ. ನೀಟಾಗಿ ಒರೆಸ್ಕೊಂಡಾದ್ಮೇಲೆ ಒಂದು ಸ್ಲೈಸರ್ ಸಹಾಯದಿಂದ ಈ ರೀತಿ ಸ್ಲೈಸ್ ಮಾಡ್ಕೊಳ್ಬೇಕು. ಇನ್ ಕೇಸ್ ನಿಮ್ಮ ಮನೆಯಲ್ಲಿ ಸ್ಲೈಸರ್ ಇಲ್ಲ ಅಂದರೆ ಚಾಕುದಲ್ಲಾದರೂ ತೆಳುವಾಗಿ ಹೆಚ್ಕೊಳ್ಬೋದು. ಬಟ್ ತೆಳುವಾಗಿ ಚಾಕುದಲ್ಲಿ ಮಾಡ್ಕೊಳೋದು ಅಷ್ಟು ನೀಟಾಗಿ ಬರೋದಿಲ್ಲ. ಈ ಸ್ಲೈಸರಲ್ಲೇ ಚೆನ್ನಾಗಿ ತೆಳುವಾಗಿ ಬರೋದು ನೋಡ್ಕೊಳ್ಳಿ. ಇನ್ ಕೇಸ್ ಇಲ್ಲ ಅಂದರೆ ಚಾಕುದಲ್ಲಿ ಸಾಧ್ಯ ಆದರೆ ಮಾಡಿ. ಈ ರೀತಿ ನೋಡಿ, ಕೈ ಬೆರಳು ಕಾಣಬೇಕು, ಅಷ್ಟು ತೆಳುವಾಗಿರಬೇಕು. ಅವಾಗ ಗರಿಗರಿಯಾಗಿ ಬರುತ್ತೆ. ತೀರಾ ದಪ್ಪವಾಗಿತ್ತು ಅಂತ ಹೇಳಿದರೆ chips ತುಂಬ ಮೆತ್ತ ಮೆತ್ತಗಾಗಿ ಹೋಗ್ಬಿಡತ್ತೆ. ಅದಕ್ಕೋಸ್ಕರ ಈ ರೀತಿ ತಟ್ಟೆಯಲ್ಲಿ ಅಗ್ಲವಾಗಿ ಹರಡ್ಕೊಂಡು ಒಂದು ಪೇಪರ್ ನ್ಯಾಪ್ಕಿನ್ನು ಅಥವಾ ಒಂದು ಕಾಟನ್ ಬಟ್ಟೆಯಲ್ಲಿ ಅದರಲ್ಲಿರುವಂಥ ನೀರಿನ ಅಂಶವನ್ನು ಚೆನ್ನಾಗಿ ತೆಕ್ಕೊಳ್ಬೇಕು. ಒಂದೆರಡು ಸರಿ ಟರ್ನ್ ಮಾಡಿ ಟರ್ನ್ ಮಾಡಿ ಹಾಕಿಬಿಟ್ಟು ಈ ರೀತಿ ಪ್ರೆಸ್ ಮಾಡಿದಾಗ ಪೇಪರ್ ನ್ಯಾಪ್ಕಿನಿಂದ ಅದರಲ್ಲಿರುವ ನೀರಿನ ಅಂಶ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ತದನಂತರ ಮೊದಲೇ ಕಾಯ್ಲಿಕ್ಕಿಟ್ಟಿರುವಂಥ ಎಣ್ಣೆಯಲ್ಲಿ ಫ್ಲೇಮನ್ನು ಮೀಡಿಯಮಲ್ಲಿಟ್ಟು, ಎಣ್ಣೆ ಚೆನ್ನಾಗಿ ಕಾದ ಮೇಲೆ ಫ್ಲೇಮನ್ನು ಮೀಡಿಯಮಲ್ಲಿಟ್ಟು ಒಂದೊಂದೇ ಸ್ಲೈಸನ್ನು ಈ ರೀತಿ ಹಾಕ್ಕೊಂಡು ಈ ರೀತಿ ಟರ್ನ್ ಮಾಡ್ಕೊಳ್ಬೇಕು. ಕೈ ಬಿಡದೆ ಟರ್ನ್ ಮಾಡ್ಕೊತಾ ಹೋಗಿ, ಬೇಗ ಬಣ್ಣ ಬದಲಾಗತ್ತೆ. ಒಂದು 5-6 ನಿಮಿಷ ಅನ್ನೋಷ್ಟರಲ್ಲೇ ನಮಗೆ chips ರೆಡಿಯಾಗಿಬಿಡತ್ತೆ. chips ರೆಡಿ ಆಯಿತು ಅಂತ ಹೇಳೋದು ಎಣ್ಣೆ ಸ್ವರ ಕಡಿಮೆ ಆಗ್ತಾ ಹೋಗುತ್ತೆ. ಕೊತ ಕೊತ ಅಂತ ಕುದಿಯುತ್ತಲ್ಲ, ಆ ಸ್ವರ ಕಡಿಮೆ ಆಗುತ್ತೆ, ಹಾಗೆ ಬಣ್ಣ ಕೂಡ ಬದಲಾಗುತ್ತೆ. ಇಷ್ಟಾದರೆ ಸಾಕಾಗತ್ತೆ ನೋಡಿ. ಇವಾಗ ತೆಕ್ಕೊಳ್ಳೋಣ. ಚೆನ್ನಾಗಿ ಈ ರೀತಿ ಬಣ್ಣ ಬದಲಾದ್ಮೇಲೆ ತೆಕ್ಕೊಳ್ಬೇಕು. ತೀರಾ ಕಡಿಮೆ ಇದ್ದಾಗ ಅಂದರೆ ಎಣ್ಣೆ ಸ್ವರ ಕುದೀತಾ ಇದ್ದಾಗಲೇ ನಾವು ತೆಕ್ಕೊಂಡಾಗ ಮೆತ್ತ ಮೆತ್ತಗಾಗತ್ತೆ. ಇದು ಎರಡನೇ ಸರಿ ಹಾಕಿರೋದು. ತದನಂತರ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಅಚ್ಕಾರದ ಪುಡಿ, ಹಾಗೆ ಸ್ವಲ್ಪ ಉಪ್ಪು ನೋಡ್ಕೊಂಡು ನಿಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಈ ರೀತಿ ಎಲ್ಲ ಕಡೆ ಸ್ಪ್ರಿಂಕಲ್ ಮಾಡ್ಕೊಳ್ಳಿ. ಕೈಯಲ್ಲೇ ಹಾಕ್ಕೊಂಡ್ರೆ ಒಂದೇ ಕಡೆ ಉಪ್ಪು ಒಂದೇ ಕಡೆ ಖಾರದ ಪುಡಿ ಆಗುತ್ತೆ. ಅದಕ್ಕೋಸ್ಕರ ಈ ಕಾಫಿ ಸೌಟಲ್ಲಿ ಹಾಕ್ಕೊಂಡ್ರೆ ಎಲ್ಲ ಕಡೆ ಈಕ್ವಲ್ ಆಗಿ ಬಿಡತ್ತೆ. chips ಸ್ವಲ್ಪ ಬಿಸಿ ಬಿಸಿ ಇದ್ದಾಗಲೇ ಹಾಕ್ಕೊಳ್ಳಿ, ಆವಾಗ ಚೆನ್ನಾಗಿ ಅಂಟ್ಕೊಳ್ಳುತ್ತೆ. ನೀಟಾಗಿ ಕುಲ್ಕಿದ್ರೆ ಮುಗೀತು. ಸಿಂಪಲ್ ಆಗಿ ಮಾಡ್ಕೊಳ್ಳುವಂಥ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಮಕ್ಕಳೇನಾದರೂ ತಿನ್ನಬೇಕು ಅಂದಾಗ ಅಥವಾ ನೀವೇ ಏನಾದರೂ ಬಿಸಿ ಬಿಸಿಯಾಗಿ ಖಾರ ಖಾರವಾಗಿ ತಿನ್ನಬೇಕು ಅಂದಾಗ ಕ್ವಿಕ್ಕಾಗಿ ಮಾಡ್ಕೊಳ್ಬೋದು. ಈ ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೊಂದು ಒಳ್ಳೆ ರೆಸಿಪಿಯೊಂದಿಗೆ ಸಿಗ್ತೀನಿ. Thank you.